ನಾನ್ ಚಿಕ್ಕ ಹುಡ್ಗಿಯಿಂದಾನು ಇಲ್ಲೇ ತಿಂತಾ ಇರೋದು.
ಓ, ಇಷ್ಟು ದೊಡ್ಡವರಾಗಿದ್ರು ಇಲ್ಲಿವರೆಗೂ ಇಲ್ಲೇ ಬಂದು ತಿಂತಾ ಇದ್ದೀರಾ?
ಹೌದು, ನಮ್ಮ ಅಜ್ಜಿ ಒಂದ್ಸಲ ಇಲ್ಲಿ ಕರ್ಕೊ ಬಂದಿದ್ರು.
ಹ್ಮ್.
ಅವಾಗಿಂದ ತಿಂತಾ ಇರೋದು. ಅಂದ್ರೆ ನಾನು ಒಂದ್ ತಿನ್ನಷ್ಟೊತ್ತಿಗೆ ಹೊಟ್ಟೆ.
ಒಂದೇ ಅಷ್ಟೇ?
ಹೌದು.
ತೆಂಗಿನಕಾಯಿ, ಕಡಲೆ, ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ ಹಾಕಿ ಖಾರ ರುಬ್ಬಿ ತೆಗೆದ್ರೆ ಈ ಖಾರ ತಿನ್ನೋದಕ್ಕೆ ಮಜಾ ಮಜಾ ಇರುತ್ತೆ. ಈ ಇಡ್ಲಿ ಬಂದು ಕುಂಬಾರ ಗಡಿಗೆ ಇಡ್ಲಿ ಅಂತ ಹೇಳಿ ಮಾಗಡಿಲಿರುವಂತ ಇಡ್ಲಿ. ಒಂದ್ ಇಡ್ಲಿ ಮೇಲೆ ಚಾಲೆಂಜ್ ಮಾಡ್ತೀನಿ, ಯಾರ ಕೈಲೂ ಕೂಡ ಇಲ್ಲಿ ತಿನ್ನಕ್ಕಾಗಲ್ಲ ಅಂತ ಇಡ್ಲಿ. ಏನ್ ಸ್ಪೆಷಲ್ ಅಂತಂದ್ರೆ ಐವತ್ತು ವರ್ಷದಾದಂತ ಹಳೆ ಹೋಟೆಲ್ ಇದ್ದು ಮಾಗಡಿಯಲ್ಲಿ ಆಗಿರುವಂತ ಕುಂಬಾರ ಗಡಿಗೆ ಇಡ್ಲಿ ಅಂತ ಫೇಮಸ್. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಮಾಗಡಿ. ಮಾಗಡಿಲಿ ತುಂಬಾ ಫೇಮಸ್ ಅಂದ್ರೆ ಕುಂಬಾರ ತಟ್ಟೆ ಇಡ್ಲಿ ಅಂತ. ಎಷ್ಟು ದೊಡ್ಡ ಇಡ್ಲಿ ಅಂತಂದ್ರೆ, ಬನ್ನಿ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಇಡ್ಲಿ, ಪಲ್ಯ, ಬೋಂಡ, ಚಟ್ನಿ ಎಲ್ಲವನ್ನು ಸೇರಿಸ್ಕೊಡ್ತಾರೆ. ನೋಡಿ ಎಷ್ಟು ದಪ್ಪ ಇದೆ ಇಡ್ಲಿ ಅಂದ್ರೆ, ಅಬಾಬಾಬಾ ಇಷ್ಟು ಇಡ್ಲಿ ಕೆಲವರು ಅರ್ಧ ತಿಂದು ಹೋಯ್ತಾರೆ, ಕೆಲವರು ಒಂದೇ ಇಡ್ಲಿ ತಿಂದು ಹೋಗೋದು ಅಷ್ಟೇ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇಲ್ಲಿ ಒಂದ್ ಇಡ್ಲಿ ಮೇಲೆ ಯಾರ ಕೈಲೂ ತಿನ್ನಕ್ಕಾಗಲ್ಲ, ಅಷ್ಟೊಂದು ದೊಡ್ಡ ಇಡ್ಲಿ, ಅಷ್ಟು ಟೇಸ್ಟು. ಇಲ್ಲಿ ಕೊಡೋ ಚಟ್ನಿ ಖಾರ ಸೂಪರ್.